ಬಟ್ ಇದು ಪಬ್ಲಿಕ್ ಆ್ಯಕ್ಸೆಸ್ಗೆ ಕೊಡ್ತಾ ಇಲ್ಲ. ಪಬ್ಲಿಕ್ ಆಕ್ಸೆಸ್ ಆ್ಯಕ್ಸೆಸ್ ಏನು ಮಾಡ್ತಾ ಇದ್ದಾರೆ ಆಲ್ರೆಡಿ ನಿಮಗೆ ಗೊತ್ತದು, ನಂಬರ್ ಕೊಟ್ಟಿರಲ್ಲ. ಅದರಿಂದ ಸಾಫ್ಟ್ವೇರ್ ಏನಕ್ಕೆ ಪದೇ ಪದೇ ಎತ್ಕೊ ಓಡಾಡೋದನ್ನು ಅವಾಯ್ಡ್ ಮಾಡಲಿ ಅಂತ, ಬಟ್ ಕಲಿಯೋದನ್ನು ಸ್ಟಾಪ್ ಮಾಡಿಬಿಡಿ. ಇಷ್ಟು ಮಾಡಿಕೊಂಡು ಮ್ಯಾನೇಜ್ ಮಾಡಿ. ಇದಿಷ್ಟು ಒಂದು ಸಾಫ್ಟ್ವೇರ್ ಡೆಮೋ. ಇದು ಯಾವ ರೀತಿ ಉಪಯೋಗಿಸ್ತೀರೋ ಅಂದರೆ ಗ್ರಿಡ್ಡಲ್ಲಿ ಕಾಂಬಿನೇಷನ್ಸ್ಗಳನ್ನ ಚೆಕ್ ಮಾಡ್ತೀರೋ ಫಸ್ಟು. ಬೇಸಿಕ್ ಏನು ಗ್ರಿಡ್ಡಲ್ಲಿ ಕಾಂಬಿನೇಷನ್ಸ್, ಯಾವ್ಯಾವ ಕಾಂಬಿನೇಷನ್ಸ್ಗಳಿದೆ ಏನು ಎತ್ತ ಅಂತ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡ್ತೀರಾ, ಅಲ್ಲಿ ಬಂದು ಯಾವ ರೀತಿ ಚೆಕ್ ಮಾಡ್ಬೇಕಂತ ಹೇಳಿದ್ಮೇಲೆ ಲಿಸ್ಟ್ ಚೆಕ್ ಮಾಡ್ತೀರಾ. ಅಲ್ಲಿ ಐಡಿಯಾ ಬಂತ? ಯಾವಾಗಲೂ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ತೊಗೊಳ್ಳಿ. ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಎಲ್ಲನೂ ಅನಾಲಿಸಿಸ್ ಮಾಡಿ ಅದಾದಮೇಲೆ ಪ್ರಿಡಿಕ್ಷನ್ಸ್ ಕೊಡಿ. ಪ್ರಿಡಿಕ್ಷನ್ಸಲ್ಲಿ ಮಿಸ್ಟೇಕ್ ಆಯಿತು, ತಪ್ಪು ಎಲ್ಲ ಇದು ಮಾಡಬೇಡಿ. ರೂಲ್ಸ್ ಏನಿದೆ ರೂಲ್ಸ್ ಮಾತ್ರ ಕರೆಕ್ಟಾಗಿ ಹೇಳಿ. ನೀವು ಓನಾಗಿ ಏನೇನೋ ಹೇಳೋಕ್ಕೆಲ್ಲ ಟ್ರೈ ಮಾಡಬೇಡಿ. ಅದು ಆಟೋಮೆಟಿಕ್ಕಾಗಿ ವಿದ್ಯೆ ಏನಿದೆ, ಎಲ್ಲಿ ಕಲ್ತ್ರಿ, ಯಾವ ರೀತಿ ಕಲ್ತ್ರಿ ಮತ್ತು ಯಾವ ರೀತಿ ಪ್ರಾಕ್ಟೀಸ್ ಮಾಡಿರಿ, ಅದ್ರ ಮೇಲೆ ನಿಮ್ಮದೇ ಆದ ರೀತಿಲಿ ನೀವು ಪ್ರಿಡಿಕ್ಷನ್ ಕೂಡ ಸ್ಟಾರ್ಟ್ ಮಾಡ್ತೀರಾ. ಎಲ್ಲ ಒಂದೇ ಕಡೆ ಕಲ್ತರೂ ಕೂಡ ಪ್ರಿಡಿಕ್ಷನ್ ಸ್ಟೈಲ್ಗಳು ಬೇರೆ ಇರುತ್ತೆ, ಬಟ್ ಪ್ರಾಬ್ಲಮ್ಸ್ಗಳು ಬೇಸಿಕ್ ಪ್ರಿಡಿಕ್ಷನ್ಸ್ ಯಾವಾಗಲೂ ಸೇಮ್ ಇರ್ತವೆ. ಅದು ಡೀಟೇಲಾಗಿ ಹೇಳ್ತೀವಿ ಗೊತ್ತಾ, ಅಲ್ಲಿ ಪ್ರಾಕ್ಟೀಸ್ ಬೇಕಿರೋದು. ಅದಕ್ಕೆ ಪ್ರಾಕ್ಟೀಸ್ ಸೆಷನ್ಗಳನ್ನ ಯಾವತ್ತೂ ಮಿಸ್ ಮಾಡಬೇಡಿ. ಪ್ರಾಕ್ಟೀಸ್ ಸೆಷನ್ಸ್ಗಳು ಕಂಪಲ್ಸರಿ ಮಾಡೋದು ನಾನು ಏನಕ್ಕೆ ಅಂದರೆ ಇದಕ್ಕೇನೆ. ನಾಲ್ಕು ದಿನ ಕ್ಲಾಸ್ ಕಲಿತಾ ಪುನಃ ನೆಕ್ಸ್ಟ್ ಬ್ಯಾಚ್ ಹತ್ರ ಹೋದರೆ ಚೆನ್ನಾಗಿರಲ್ಲ. ಪ್ರಾಕ್ಟೀಸ್ ಸೆಷನ್ಸ್ ಏನಿರುತ್ತೆ ಗ್ರೂಪ್ ಡಿಸ್ ಸೆಷನ್ಸ್ಗಳು, ದಯವಿಟ್ಟು ಜಾಯ್ನ್ ಆಗಿ. ಅಲ್ಲೇ ನಿಮಗೆ ಪ್ರಾಕ್ಟೀಸ್ ಸ್ವಲ್ಪ ಫೋಕಸ್. ಕನ್ಸಲ್ಟೇಷನ್ ಕೊಡಬೇಕಾದ್ರೆ ಏನಂದರೆ ಈ ವ್ಯಕ್ತಿಗೆ ಏನಿರುತ್ತೆ ಹೇಳೋದು ಬೇಗ ಅರ್ಥ ಆಗುತ್ತೆ, ಆ ರೀತಿ ಇದು ಪಟ್ಟ ಪಟ್ಟ ಅಂತ. ಒಂದೇ ಸಲ ಹೇಳೋದಿದ್ರೆ ಒಂದೇ ಕಾಂಬಿನೇಷನ್.